ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ನಾಯಿ ತೊಗೊಂಡು ಬರ್ತಿದ್ದೆ. ಅದು ಪೊಲೀಸರ ನಾಯಿ ಬಂದು ಎಲ್ಲ ಕಡೆ ಅಡ್ಡಾಡಿ ಯಾವ ತುಡುಗು ಮಾಡ್ಯಾನ ಹೋಗಿ ಅವನ ಹಿಡಿತೈತೆ ಅದು ಪೊಲೀಸ್ ನಾಯಿ. ಆ ನಾಯಿ ಮುಂದೆ ನಿಂದ್ರಸ್ಕೊಂಡು ತುಡುಗು ಮಾಡ್ಯಾರನ್ರಿ ಅವರು. ವಾಸನೆಯನ್ನ ಅಷ್ಟು ತೀಕ್ಷ್ಣವಾಗಿ ಗ್ರಹಣ ಮಾಡತಕ್ಕಂಥ ಸಾಮರ್ಥ್ಯ ಐತಿ ನಾಯಿಗೆ. 4 ದಿವಸ ಹಿಂದೆ ನಡೆದದ್ದು ಸುದ್ದಿ ಎಂದು ತಿಳಿಸ್ತೈತಿ ಅದು. ಅಂದ್ರೆ ಒಂದು ನಾಯಿಗೂ ಅಷ್ಟು ಜ್ಞಾನ ಐತಿ ಅಂತಾರ ಅವರು ಬಸವಣ್ಣವರು. ಹಿಂದೆ ನಡೆದದ್ದು ನೀ ಹೇಳಕತ್ತೀರಿ ಅಂದ್ರೆ ನಾಯಿ ಅಷ್ಟು ಜ್ಞಾನ ಐತಿಪ್ಪ ನಿನಗಂದಂಗ ಅದು ಬಸವಣ್ಣವ್ರ ಮಾತಿನೊಳಗ. ಇನ್ನು ಮುಂದಾಗೋದು ಆಣಿಗೆ ಗುರ್ತಕ್ಕೈ. ಅರಣ್ಯದ ಮಧ್ಯದೊಳಗೆ ಮಲ್ಕೊಂಡಿದ್ದಾಗ ಆಣಿ ಕಣ್ಣು ಮುಚ್ಚಿ ಮಲ್ಕೊಂಡಾಗ 100 ಮೀಟರ್ ಅಂತರದೊಳಗೆ, ಸರೌಂಡೆಡ್ 100 ಮೀಟರ್ ಅಂತರದೊಳಗೆ ಮನುಷ್ಯ ಬರಲಿ, ಬೇಕಾದ ಪ್ರಾಣಿ ಬರಲಿ, ಏನು ಬರಾಕತ್ತೈತೆ ಅನ್ನೋದು ಗುರ್ತಕೈತೆ. ಅದಕ್ಕೆ ಭೂಮಿಯ ಕಂಪನವನ್ನು ಅಷ್ಟು ಸೂಕ್ಷ್ಮವಾಗಿ ಗ್ರಹಣ ಮಾಡ್ತೈತಿ. ಯಾವ ದಿಕ್ಕಿನಿಂದ ಬರಾಕತ್ತೈತಿ ಅನ್ನೋದು ಗುರುತು ಮಾಡ್ತೈತಿ. ಅದೇನು ಕಣ್ಣು ಬಿಟ್ಟು ನೋಡೇ ಗುರುತು ಮಾಡ್ತೈತಿ ಅಲ್ಲ, ಕಣ್ಣು ಮುಚ್ಚಿ ಮಲ್ಕೊಂಡೈತಿ ಅಂದ್ರೆ ಗುರುತು ಮಾಡ್ತೈತಿ. 100 ಮೀಟರ್ದೊಳಗೆ ಒಂದು ಸಿಂಹ ಬರೇ ಒಂದು ಹೆಜ್ಜೆ ಹಾಕಿದ್ರು ಸಾಕು, ಅದರ ವಿರುದ್ಧ ದಿಕ್ಕಿಗೆ ಎದ್ದು ಓಡಾಕೈತಿ ಬಿಡ್ತೈತಿ ಅದು ಆನೆ. ಮುಂದೆ ನನಗೆ ಅಪಾಯ ಐತಿ ಅನ್ನೋದು ಗುರುತು ಮಾಡ್ಕೋತೈತಿ. ಅಂದ್ರೆ ಮುಂದಾಗೋದು ಗುರುತು ಮಾಡೋದು ಒಂದು ಸಾಮಾನ್ಯ ಆನೆಗೂ ಜ್ಞಾನ ಐತಿ, ಅದಕ್ಕೆ ಗಜಜ್ಞಾನ ಅಂತಾರೆ. ನೀ ಮುಂದಾಗೋದು ಏನಾರ ಹೇಳ್ತಿದ್ದಿ ಅಂದ್ರೆ ಕಾಲಜ್ಞಾನ ಅದು ಇದು ಅಂತ ಒಂದು ಆಣಿ ಜ್ಞಾನ ಐತಿಪ್ಪ ನಿನಗಂತಾರ ಬಸವಣ್ಣವರು. ಈಗ ಸದ್ದ ನಡೆದಿರ್ತಕ್ಕಂತಹ ಪ್ರಾಪಂಚಿಕ ವೈವಿಧ್ಯವನ್ನು ನೀ ಹೇಳಕ್ ಹೊಂಟಿದ್ದಿ ಅಂದ್ರೆ ಕೋಳಿಗೆ ನಿನಗಿಂತ ಚೆನ್ನಾಗಿ ಗುರ್ತೈತಿ. ಪ್ರಾತಃ ಕಾಲ 4 ಗಂಟೆ ಆಗೈತಿ, ಕೂಗೇಳು ಅಂತ ಯಾರು ಕೊಳ್ಳಾಗ ಅಲಾರಾಮ್ ಕಟ್ಟಿಲ್ಲ, ಅದಕ್ಕೆ ಬಡದೆಬ್ಸಂಗಿಲ್ಲ, ಕರೆಕ್ಟ್ ಸಮಯಕ್ಕೆ ನಂಗೆ ಕೂಗ್ತೈತಿ ಅದು. ಶ್ವಾನಜ್ಞಾನ, ಗಜಜ್ಞಾನ, ಕುಕ್ಕುಟ ಜ್ಞಾನಗಳೆಲ್ಲ ಏನಾದವಯ್ಯ? ಬಸವಣ್ಣವರು ಅಂತಾರು, ತನ್ನ ತಾನರಿಯದ ಜ್ಞಾನಗಳೆಲ್ಲ ಬರಿಯ ಜ್ಞಾನ. ನಿನ್ನ ನೀ ತಿಳಿದಿರ್ಲಿಲ್ಲ ಅಂದ್ರೆ ನಿನ್ನನ್ನು ನೀ ತಿಳಿಯುವ ಯಾವ ಜ್ಞಾನ ಐತೋ ಅದುವೇ ನಿಜವಾದ ವಿದ್ಯಾ, ಅದುವೇ ನಿಜವಾದ ಜ್ಞಾನ. ಇನ್ನುಳಿದದ್ದು ಎಲ್ಲ ಅಜ್ಞಾನ ಅಂತ ಹೇಳ್ಕೊಂಡು ಬರುವಂಥವರಾದರು. ಜ್ಞಾನದೊಳಗೆ ಅಂಥ ಗಾಂಭೀರ್ಯ ಐತಿ, ಜ್ಞಾನದೊಳಗೆ ಅಂಥ ಧೈರ್ಯ ಐತಿ. ಅಷ್ಟಾವಕ್ರ ಮಹರ್ಷಿಗಳು ರಾಜಮಾರ್ಗದೊಳಗೆ ನಡ್ಕೊಂಡು ಬರಾಕೈತ್ರ ಎದುರಿಗೆ ಜನಕ ಮಹಾರಾಜನ ಉತ್ಸವ ಬರಾಕತ್ತಿತ್ತು. ಆಣಿ ಮ್ಯಾಲ ಅಂಬಾರಿ ಮ್ಯಾಲ ಮೆರವಣಿಗೆ ಬರಾಕತ್ತಿತ್ತು. ಊದಾವ್ರು ವಾರಸಾವ್ರು ಊರ ಕುಣಿಯಾಕತ್ತಿತ್ತು. 8 ವಾಂಕ ಮನುಷ್ಯ ಅಷ್ಟಾವಕ್ರ ಮಹಾಮುನಿ ಅಂದ್ರೆ ಒಂದು ಹೆಜ್ಜೆ ಕಿತ್ತಿಟ್ರೆ 8 ತಮದಲ್ಲಿ ಮಣದಾಡಬೇಕವ. ಅಂಥ ಶರೀರ. ಮಹಾರಾಜರ ಉತ್ಸವ ಬರಾಕತೈತಿ, ದಂಡಿಕಾಗು ವಾರ್ಯಾವು ಬ್ಯಾರೆ ಹಾದಿ ಹಿಡಿದು ಹೋಗು ಅಂತ ಅಂದ್ರ ಅಷ್ಟಾವಕ್ರ ಮಹರ್ಷಿಗಳಂದ್ರು, ನಿಮ್ಮ ರಾಜಾಗ ಬ್ಯಾರೆ ಹಾದಿ ಹಿಡಿದು ಹೋಗೋಣ ಅಂತ ಅಂದ್ರ ಅವರು. ನಾ ಇಲ್ಲಿ ಹೋಗ್ಬೇಕಾಗೈತಿ, ಇಲ್ಲಿ ಹೊಂಟನಿ, ಹೋಗ್ಬೇಕಂತ ನಿರ್ಧಾರ ಮಾಡೇನಿ, ನಾ ಹೋಗ್ಬೇಕು ಅಂತ ಗಾಂಭೀರ್ಯವಾಗಿ ಮಹಾರಾಜನ ಮೆರವಣಿಗೆ ಉತ್ಸವ ಬರಾಕತೈತಿ ಅಂದ್ರೂ ಕೂಡ ಮತ್ತೊಂದು ಕಡೆ ದಾರಿ ಇರಲಿಲ್ಲ. ಜ್ಞಾನದೊಳಗೆ ಅಂಥ ಗಾಂಭೀರ್ಯ ಐತಿ. ಅಂಥ ಜನಕನನ್ನೇ ತಮ್ಮ ಪಾದಕ್ಕೆ ಬಾಗಿಸುವಂಥ ಸಾಮರ್ಥ್ಯ ಅಷ್ಟಾವಕ್ರ ಮಹರ್ಷಿಗಳಲ್ಲಿ ಹೆಂಗೆ ಬಂತು ಅಂದ್ರೆ, ಬ್ರಹ್ಮಜ್ಞಾನಿ ಜೀವನ್ಮುಕ್ತ ಜ್ಞಾನಿ ಮಹಾತ್ಮರವರು ಅಷ್ಟಾವಕ್ರ ಮಹಾಮುನಿಗಳು. ಅದಕ್ಕೆ ಈ 8 ವಿದ್ಯೆಗಳನ್ನು ಹೇಳುವ ಪ್ರಸಂಗಕ್ಕೂ ಕೊನೆಗೆ ವಿದ್ಯಾನಂದ ಅಂತ ಹೇಳ್ಕೊಂಡು ಬರುವಂಥವರಾಗ್ಯಾರ. ಎಲ್ಲಿ ವಿದ್ಯೆ ಐತಿ ಅಲ್ಲಿ ಆನಂದ ಐತಿ. ಅದಕ್ಕೆ ಬಗೆಗೊಳಿಸುವ ವಿದ್ಯೆ, ಆ ಚಳಿಯದ ಆಭರಣ ಯಾವುದು ಅಂತಂದ್ರೆ ಬಗೆಗೊಳಿಸ್ತಕ್ಕಂತಹ ವಿದ್ಯೆ, ಆನಂದ ಸ್ವರೂಪವಾಗಲ್ಪಟ್ಟಂತಹ ವಿದ್ಯೆ. ಅಂತಹ ವಿದ್ಯೆಯನ್ನು ಸರ್ವ ಮಹಾತ್ಮರು ನಮ್ಮೆಲ್ಲರಿಗೂ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿ ನನ್ನ ಮಾತುಗಳಿಗೆ ಒಬ್ಬನ ನಿಂದ್ರಿಸಿದ್ರು. ತಮ್ಮ ಅಲ್ಲಿ ಒಳಗೆ ಬರೋರೆಲ್ಲರೂ ಹಂಗೆ ಕಾಲಾನು ಹಾಕೊಂಡು ಒಳಗೆ ಬರ್ತಿರ್ತಾರೋ, ಹೊರಗೆ ಕಾಲಾನು ಬಿಡಿಸು, ಒಳಗೆ ಪ್ರವಚನ ಕೇಳಕ್ಕೆ ಕಳಿಸ್ಪ ಅಂತ ಅವ್ನು ಹೇಳ್ಕೊತ ನಿಂತಿದ್ದು. ಬಂದವರಿಗೆಲ್ಲ ಇಲ್ಲಿ ಪಾದರಕ್ಷೆ ಬಿಡ್ರಿ, ನಿಮ್ಮ ಕಾಲಾನು ಬಿಡ್ರಿ, ಒಳಗೆ ಪುರಾಣ ಕೇಳಕ್ಕೆ ಹೋಗ್ರಿ ಅಂತ ಹೇಳ್ಕೊತ ನಿಂತಿದ್ದ. ಪುರಾಣ ಕೊಂಟದು ಕಾಲಾನು ಹಾಕೊಂಡು ಹೋಗಬಾರ್ದತ್ತು ಒಂದು 10-20 ಮಂದಿ ನಿಮ್ಮಂಥವ್ರು ತಿಳಿದವರು ಕಾಲಾನು ಇಲ್ದ ಬರಾಕತ್ತಿದ್ರು. ಅವ್ರಿಗೂ ಹೇಳಿದೆವು, ಇಲ್ಲಿ ಕಾಲಾನು ಬಿಡ್ರಿ, ಒಳಗೆ ಪುರಾಣ ಕೇಳಕ್ಕೆ ಹೋಗ್ರಿ. ಅವರು ಅಂದರು, ತಮ್ಮ ನೋಡಿ ಮಾತಾಡ್ತೀವಿ, ಹಂಗೆ ಮಾತಾಡ್ತೀವಿ, ನಾವು ಕಾಲಾನು ಹಾಕೊಂಡು ಬಂದಿಲ್ಲ, ನಮ್ಗೆ ಯಾಕೆ ಬಿಡನ್ನಾಕತ್ತಿದ್ದೀನಿ ಅಂತ ಅಂದ್ರು ಅವರು. ಹಂಗಾಗೋದಿಲ್ರಿ ನಾವು ನಿಮ್ಮನ್ನ ಒಳಗೆ ಬಿಡೋದಿಲ್ಲ. ನಮ್ಮ ಗುರುಗಳ ಆಜ್ಞೆ ಆಗೈತಿ, ತಿರ್ತಿರ್ಗಿ ನಿಮ್ಮ ಮನೆಗೆ ಹೋಗ್ರಿ, ಕಾಲಾನು ಹಾಕೋರಿ, ತಂದು ಇಲ್ಲಿ ಬಿಡ್ರಿ, ಒಳಗೆ ಪುರಾಣ ಕೇಳಕ್ಕೆ ಹೋಗ್ರಿ ಅಂದ. ಹಂಗೆ ಹೇಳಿದ್ರೇನ್ರಿ ಗುರುಗಳು? ಯಾರ ಕಾಲಾನು ಹಾಕೊಂಡು ಬಂದಾರು ಅವ್ರನ್ನ ಹೊರಗೆ ಬಿಡಿಸಿ ಒಳಗೆ ಕಳಸಂದಾರಲ್ಲ ಹೊರತಾಗಿ ಹಾಕೊಂಡು ಬರಲ್ದ ಅವ್ನು ತಿರುಗಿ ಮನೆಗೆ ಕಳಿಸಿ ಮನ್ಯಾಗಿರ್ಲಿಕ್ಕೆ ಅಂಗಡಿಗೆ ಹೋಗಿ ಖರೀದಿ ಮಾಡ್ಕೊಂಡು ಬಂದು ಹಿಂಗೆ ಹೇಳ್ಯಾರಲ್ರಿ. ಅದಕ್ಕೆ ನಿಜಗುಣರು ಇಂಗಿತ ಒರಿತು ನಡೆಯುವವನೇ ಬಲ್ಲವನು. ಮಾತು ತಿಳಿಯಬೇಕು, ಮಾತಿನ ರೀತಿ ತಿಳಿಯಬೇಕು. ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನು ಹತ್ತಿರಬೇಕು ಅಂತ ಮಡಿವಾಳಪ್ಪನವರು ಮಾತಿನ ಅಭಿಪ್ರಾಯ ಅರ್ಥ ಆಗಬೇಕು. ಇಲ್ಲಿ ಏನು ಪ್ರಶ್ನೆ ಮಾಡಿದ್ರು ಅಂತಂದ್ರೆ, ಅಚ್ಚಳಿಯದ ಆಭರಣವಾವುದು, ಶಾಶ್ವತವಾಗಲ್ಪಟ್ಟಂಥ ಆಭರಣ, ಆಭರಣದ ರೂಪಕವನ್ನು ಹೇಳ್ಕೊಂಡು ಬರುವಂಥವರಾದ ವಿದ್ಯೆಗೆ ಅಚ್ಚಳಿಯದ ಆಭರಣವಾವುದು ಅಂತ ಪ್ರಶ್ನೆ ಮಾಡಿ ಉತ್ತರಾನು ಅವರು ಹೇಳಿದರು, ಬಗೆಗೊಳಿಸುವ ವಿದ್ಯೆ ಅಂತ. ಆನಂದವನ್ನುಂಟು ಮಾಡತಕ್ಕಂಥ, ಪರಮಾನಂದವನ್ನು ಉಂಟು ಮಾಡತಕ್ಕಂಥ, ಯಶವಂತ ಶೋಭಿಸುವಂತ ಯಾವುದು ಅಂತಂದ್ರೆ ವಿದ್ಯಾ ಅಂತ ಹೇಳ್ಕೊಂಡು ಬರುವಂಥವರಾದರು. ವಿದ್ಯೆಗಳು ಬಹಳಷ್ಟು ಅದಾವರು ಮಹಾತ್ಮರು ಹೇಳಿದರು ನೋಡ್ರಿ. ಕನ್ನಡದೊಳಗೆ ಸರ್ವಜ್ಞ ಮೂರ್ತಿನೂ ಹೇಳ್ಯಾನ, ವಿದ್ಯೆಯುಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಬಲಿಮುಖವು ಹಾಳೂರು ಹದ್ದಿನಂತಕ್ಕೂ ಸರ್ವಜ್ಞ. ವಿದ್ಯಾವಂತನ ಮುಖ ಬರೀ ನೋಡ್ರ ಆನಂದ ಆಕೈತಿ, ಮತ್ತು ಅವನಿಗಿನ್ನಷ್ಟು ಆನಂದ ಆಗಬಾರ್ದು. ಅವನೆಷ್ಟಿನ ಆನಂದವನ್ನು ಅನುಭವಿಸ್ತಿರಬಾರ್ದು. ಅದಕ್ಕೆ ಒಬ್ಬ ಸುಭಾಷಿತಕಾರರು, ಮಾತಾ ಸಮಂ ನಾಸ್ತಿ ಶರೀರ ಪೋಷಣಂ, ಪೂಜಾ ಸಮಂ ನಾಸ್ತಿ ಶರೀರ ತೋಷಣಂ, ಚಿಂತಾ ಸಮಂ ನಾಸ್ತಿ ಶರೀರ ಶೋಷಣಂ, ವಿದ್ಯಾ ಸಮಂ ನಾಸ್ತಿ ಶರೀರ ಭೂಷಣಂ ಅಂತ. ಈ ದೇಹವನ್ನು ಪಾಲನ ಪೋಷಣೆ ಮಾಡಕ ತಾಯಿಗಿಂತಲೂ ಹೊರತಾಗಿ ಇನ್ನು ಯಾರಿಗೂ ಅಷ್ಟು ಪಾಲನ ಪೋಷಣೆ ಮಾಡತಕ್ಕಂಥದ್ದು ಜ್ಞಾನ ಇರುವುದಿಲ್ಲ. ಹಂಗೆ ಪಾಲನ ಪೋಷಣೆ ಮಾಡಕ್ಕೆ ಸಾಧ್ಯನೇ ಇಲ್ಲ ತಾಯಿ. ಹಂಗೆ ಮಾಂಸದ ಮುದ್ದೆಗೆ ತಿದ್ದಿ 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 ರೂಪ ಕೊಟ್ಟಕ್ಕೆ ಯಾರು ಅಂದ್ರೆ ತಾಯಿ. ಈ ದೇಹವನ್ನು ಪಾಲನ ಪೋಷಣ ಮಾಡಿದವಳು ತಾಯಿ. ಮಾತಾ ಸಮಂ ನಾಸ್ತಿ ಶರೀರ ಪೋಷಣಂ, ಚಿಂತಾ ಸಮಂ ನಾಸ್ತಿ ಶರೀರ ಶೋಷಣಂ. ಎಂಥ ರೋಗ ಐತೆ ಅಂದ್ರು ಔಷಧ ಅದು ತಗೊಂಡ್ರೆ ನಡೀತಿರ್ತೈತಿ, ಆದ್ರೆ ಚಿಂತೆ ಅನ್ನೋ ರೋಗ ಇತ್ತು ಅಂದ್ರೆ ಅದು ಮನುಷ್ಯನ ಕೊರಗಿಸುದ ಮತ್ತು ಕರಗಿಸುದ. ಚಿಂತೆಗೆ ಸಮಾನವಾಗಿ ದೇಹವನ್ನು ಶೋಷಣೆ ಮಾಡತಕ್ಕಂಥದ್ದು ಇನ್ನೊಂದು ಯಾವುದೂ ಇಲ್ಲ ಅಂತ ಹೇಳ್ಕೊಂಡು ಬರುವಂಥವರಾದರು.
ಪೂಜಾ ಸಮಂ ನಾಸ್ತಿ ಶರೀರ ತೋಷಣಂ ಅಂತೂ ಕೆಲವು ಕಡೆ ಭಾರ್ಯಾ ಸಮಂ ನಾಸ್ತಿ ಶರೀರ ತೋಷಣಂ. ಈ ದೇಹಕ್ಕೆ ಬಹಳ ಆನಂದ, ಸೌಖ್ಯ, ಸುಖ ಯಾವಾಗ ಅಂತಂದ್ರೆ ಅದ ಸ್ಥಾನದೊಳಗೆ ಮನಸ್ಸಹಿತವಾಗ ಕೂತ್ಕೊಂಡ ಪೂಜೆಯನ್ನು ಮಾಡಿದ್ವು ಅಂತಂದ್ರೆ ಆಗ ಬಹಳ ಆನಂದ ಅನಿಸ್ತೈತಿ. ಅಥವಾ ಇನ್ನೊಂದು ಕಡೆಗೆ ಬಳಸಿರ್ತಕ್ಕಂತಹ ಶಬ್ದ ಭಾರ್ಯಾ ಸಮಂ ನಾಸ್ತಿ ಶರೀರ ತೋಷಣಂ. ಈ ದೇಹಕ್ಕೆ ಭಾರ್ಯ ಅಂದ್ರೆ ಪತ್ನಿ. ಇದಕ್ಕೆ ಸಮಯ ಸಮಯಕ್ಕೆ ಆಹಾರ, ವಿಹಾರ, ಬಟ್ಟೆ ಎಲ್ಲವನ್ನ ಈ ದೇಹದ ಶುಶ್ರೂಷೆಯನ್ನು ಮಾಡ್ತಾ ಈ ದೇಹಕ್ಕೆ ಬಹಳ ಆನಂದ ಕೊಟ್ಟವರು ಯಾರು ಅಂದ್ರೆ ಹೆಂಡತಿ ಅಂತ ಬರ್ಕೊಂಡು ಬರುವಂಥವ್ರಾಗ್ಯಾರ. ಇನ್ನು ತಲೆ ಹಿಡಿದು ಕಾಲು ತುದಿ ಬಳತನ ಆಭರಣ ಹಾಕೊಂಡ್ರು ವಿದ್ಯೆ ಇರಲಿಲ್ಲ ಅಂದ್ರೆ ಚಂದ ಕಾಣುವುದಿಲ್ಲ. ಅದು ಬೆಂಚ ಹಾಕಿದಂಗೆ ಆಗಿರ್ತೈತೆ ಅದು. ನೋಡ್ರಿ, ನೀವು ಮಹಾತ್ಮರು 70, 80, 90, 100 ವರ್ಷ ಆಗಿರ್ತೈತೆ ಅವರಿಗೆ. ಅವ್ರ ಮುಖ ನೋಡ್ರಿ, ಹಸುಗೂಸಿನ ಮುಖ ನೋಡಿದಂಗೆ ಆಗಿರ್ತೈತಿ. ಆನಂದ ಆಕೈತಿ ಅವ್ರ ಮುಖ ನೋಡ್ರಿ. ನಮ್ಮ 20-30 ಆಗಿರಂಗಿಲ್ಲ, ಒಣಗಿದ ಹೀರಿಕಾಯಿಗತ್ಲೆ. ವಿದ್ಯೆ ಎಲ್ಲಿರುವುದಿಲ್ಲ ಅಲ್ಲಿ ಆನಂದ ಇರುವುದಿಲ್ಲ. ವಿದ್ಯಾ ಸಮಂ ನಾಸ್ತಿ ಶರೀರ ಭೂಷಣಂ. ಯಾವುದು ಭೂಷಣ ಅಂದ್ರೆ ವಿದ್ಯಾನ ಭೂಷಣ. ಇನ್ನು ವಿದ್ಯಾ ಅಂದಾಗ ಮಹಾತ್ಮರು ಹೇಳಿದ್ರು ಬಹಳಷ್ಟು ವಿದ್ಯೆಗಳದಾವು. ಒಂದು ಪರವಿದ್ಯೆ ಅಪರವಿದ್ಯೆ ಅಂತ ಹೇಳ್ಕೊಂಡು ಬರುವಂಥವ್ರಾದರು. ಈಗ ನಾವು ಬಹಳ ದೊಡ್ಡ ವಿದ್ಯಾವಂತ ಅಂದ್ರೆ ಈ ಇಂಜಿನಿಯರ, IIT ಪ್ರೊಫೆಸರ, ವಿದ್ಯಾವಂತರಿ ಅವರು ಹಿಂಗೆ ಮಾತಾಡ್ತಿರ್ತೀವಿ ನಾವು. ವಾಸ್ತವಿಕವಾದ ವಿದ್ಯೆ ಅದು ಅಲ್ಲ. ಶ್ರೀಮನ್ ನಿಜಗುಣ ಶಿವಯೋಗಿಗಳ ಅದನ್ನು ಇಲ್ಲಿ ಹೇಳಿಲ್ಲ. ಸುಮ್ಮ ಬ್ಯಾಸರ ಆಗಬಾರ್ದು, ನಡು ನಡು ಸುಟ್ಕ ಹೇಳ್ತೀನಿ ನಿಮಗೆ. ಒಬ್ಬ ಕನ್ನಡ ಶಾಲೆ ಮಾಸ್ತರ್ ಇದ್ದ. ರಿಟೈರ್ಡ್ ಆಗಿ 10 ವರ್ಷ ಆಗಿತ್ತು. ರಿಟೈರ್ಡ್ ಆದಿಂದ ಯಾರಿಲ್ಲ, ಮನಿ ಮ್ಯಾಳಿಗೆ ಮೇಲೆ ಕುರ್ಚಿ ಹಾಕೊಂಡು ಕುಂಡಿರ್ತಿದ್ದವ. ಆ ಹಾದಿಲೆ ಕೆಳಗೆ ಹಾದ್ಯಾಗ ದಾರ್ಯಾಗ ನಮ್ಮ ತಿಮ್ಮ ತನ್ನ ಎಮ್ಮಿಗಳು ಹೊಡ್ಕೊಂಡು ತೋಟಕ್ಕೆ ಹೋಗಿದ್ದ.
ಅವ ಭಾಳ ವ್ಯವಸ್ಥಿತ ಸರಿ ಇಟ್ಟಿದ್ದ ಅವ ದನಗಳ ಎಲ್ಲ ಅದ್ರನ್ನ ಸ್ವಚ್ಛ ಸ್ವಚ್ಛ ಮಾಡಿಸಿ ಅದಕ್ಕೆ ಎಣ್ಣೆ ಹಚ್ಕೊಂಡು ಮಿಂಚು ಹಂಗೆ ಮಾಡ್ಕೊಂಡು ದನಗಳು ತೊಗೊಂಡು ಹೊಲಕ್ಕೆ ಹೊಕ್ಕಿದ್ದ. ಅವು ಹೊಳೆಸಾಲ ತಿಂದು ತಿಂದು ಒಡ್ಯಾಕಾಗಿದ್ದು, ಅವು ಮಿಂಚ್ತಿದ್ದು ದನಗಳು. ತೊಗೊಂಡು ಮನೆಗೆ ಬರ್ತಿದ್ದ. ಇವು ಮ್ಯಾಳಿಗೆ ಮೇಲೆ ಕೂತ ಸುಮ್ ಕುಂಡಿರ್ಬೇಕಿಲ್ಲೋ ರೀ. ಈ ಮ್ಯಾಳಿಗೆ ಮ್ಯಾಗಿಂದ ಆ ಎಮ್ಮೆ ಮೇಲೆ ಜಿಗಿದ್ರೆ ಹೆಂಗಾಕಿರ್ಬೇಕು ಅತ್ತಿದ್ದೀವಿ ಮಾಸ್ತರ್. ದಿನ ಹೋಗಾಗೊಮ್ಮೆ ಬರಾಗೊಮ್ಮೆ ಯಾವುದನ್ನು ಯಾವಾಗಲೂ ಚಿಂತನೆ ಮಾಡ್ತೀವೋ ಅದು ಒಂದು ದಿವಸ ಕಾರ್ಯರೂಪಕ್ಕೆ ಬರ್ತೈತಿ. 6 ತಿಂಗಳು ದನ ತಗೊಂಡು ಅವ ತಿಮ್ಮ ಹಾದು ಹೊಕ್ಕಿದ್ದ. 6 ತಿಂಗಳಾದ ಬಳಿಕ ಅನ್ಕೊಂಡು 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 ರಿಟೈರ್ಡ್ ಆಗಿ 10 ವರ್ಷ ಆಗೈತಿ ಅಂದ್ರೆ ಸಾಧಾರಣ 70 ವರ್ಷದ ಮುದುಕವ ದೋಮಜದ ಮೇಗಿಂದ ಮ್ಯಾಳಿಗೆ ಮೇಲಿಂದ ಎಮ್ಮೆ ಅಲ್ಲಿಗೆ ಬರೋದಕ್ಕೆ, ಅವ ಮ್ಯಾಲಿಂದ ಮಾಸ್ತರ್ ಎಮ್ಮಿ ಮೇಲೆ ಜಿಗಿದಕ್ಕೆ ನುಣ್ಣುಪಾಯಿನಿ ಬೋಡ್ಸಿಶ ನಾವು ಎಮ್ಮಿ ಮ್ಯಾಲ ಮಿಂಚಲಿತ್ತು, ಕೊಬ್ಬರಿ ಎಣ್ಣೆ ಬಳ್ದಂಗ ನಿಂದಿರ್ತಾನ್ರೆ ಮಾಸ್ತರ್ ಅದ್ರ ಮ್ಯಾಲ? ಕೈ ಹಿಡ್ಕೊಡಂಗಿಲ್ಲ, ಜಾರ್ತೈತಿ. ಮ್ಯಾಳ್ಗಿ ಮ್ಯಾಗಿಂದ ಜಿಗಿದ್ರೆ ಹೆಂಗೆ ನಿಂದಿರ್ತಿದ್ದ ನಮ್ಮ? ಬಿದ್ದು ಕೆಳಗೆ ಬಿದ್ದು ಉಳ್ಕೋತ ಹೋಗಿ ಕೈಕಾಲು ಮುರ್ಕೊಂಡು 70 ವರ್ಷದ ಮುದುಕ. ನೋಡಿದವರು ಬಂದು ಓಡಿ ಬಂದು ಎಬಿಸಿ ಜೋಡಿಯವರು ವಾರಿಗೆ ಅವರು, ಅಲ್ಲೋ ಮಾಸ್ತರ, ಮ್ಯಾಳಿಗೆ ಮ್ಯಾಗಿನ ಜಿಗಿದ್ರೆ ಏನು ಗತಿ ಆಕತೈತಿ? ಸ್ವಲ್ಪರೇ ವಿಚಾರ ಐತಿಲ್ಲೋ ನಿನಗೆ? ವಿಚಾರ ಮಾಡಬೇಕು, ಮಾಡಬಾರ್ದು? ಅವನು ಒಂದು ಬಿದ್ದಲ್ಲಿ ಕೈಕಾಲು ಮುರ್ಕೊಂಡು 6 ತಿಂಗಳು ವಿಚಾರ ಮಾಡಿ ನೀವು ಮರಾಯ ಅಂದ. ಇಂಥ ವಿಚಾರ, ಇಂಥ ಜ್ಞಾನ ಇತ್ತು ಅಂತಂದ್ರೆ ತಗೊಂಡು ಯಾವ ಎದಕ್ಕೆ ಬರ್ತೈತಿ? ಇದು ಪ್ರಯೋಜನಕ್ಕೆ ಬರುವುದಿಲ್ಲ. ವಿದ್ಯಾಂಚ ಅವಿದ್ಯಾಂಚ ಯಸ್ತದ್ವೇದ ಉಭಯಂ ಸಹ.